ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 15,000 ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳುವಂತಹ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಶಿಕ್ಷಣ ಇಲಾಖೆ ಇದೀಗ ಸಲ್ಲಿಸಿದೆ. ಹೌದು, ಈ ಕುರಿತು ಬಜೆಟ್ನಲ್ಲಿ ಅನುಮೋದನೆ ಸಿಕ್ಕು ಆ 15,000 ಶಿಕ್ಷಕರ ನೇಮಕಾತಿಯಾಗುವ ಸಾಧ್ಯತೆ ಸ್ವಲ್ಪ ನಿಚ್ಚಳವಾಗ್ತಾ ಇದೆ ಅಂತ ಹೇಳ್ಬೋದು. ಸೊ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ ಅನ್ನೋದು ಸದ್ಯ ಎಲ್ಲರಿಗೂ ಗೊತ್ತಿರುವಂತಹ ವಿಷಯನೇ. ಅದಕ್ಕೆ ಪೂರಕವಾಗಿ 45,000 ಅತಿಥಿ ಶಿಕ್ಷಕರು ಕೂಡ ಈಗಾಗಲೇ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಅವರು ಕೂಡ ಈಗ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಸಮಸ್ಯೆನ ಅರಿತಿರುವಂತಹ ಶಾಲಾ ಶಿಕ್ಷಣ ಇಲಾಖೆ ಆಗಿರಬಹುದು ಅಥವಾ ಸಚಿವರಾಗಿರಬಹುದು, 15,000 ಶಿಕ್ಷಕರ ಒಂದು ಹುದ್ದೆಗೆ ಭರ್ತಿಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ. ಕಲ್ಯಾಣ ಕರ್ನಾಟಕದಲ್ಲೂ ಕೂಡ ಪ್ರತ್ಯೇಕ ಮೀಸಲಾತಿಗೆ ಸಂಬಂಧಪಟ್ಟಂತೆ ಅಥವಾ ಅದರ ಅನುಸಾರವಾಗಿ ಹುದ್ದೆಯನ್ನು ಭರ್ತಿ ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಬಹುಶಃ ಈ ಒಂದು ಏನು ಮಾರ್ಚ್ 7ನೇ ತಾರೀಕಿಗೆ ಪ್ರಕಟಗೊಳ್ಳುವಂತಹ ಬಜೆಟ್ ಏನಿದೆ, ಬಹುಶಃ ಮಾರ್ಚ್ 7ನೇ ತಾರೀಕಿಗೆ ಪ್ರಕಟಗೊಳ್ಳುವಂತಹ ಬಜೆಟ್ನಲ್ಲಿ ಈ 15,000 ಶಿಕ್ಷಕರ ನೇಮಕಾತಿಗೆ ಅನುಮೋದನೆ ಸಿಕ್ಕು, ಆರ್ಥಿಕ ಇಲಾಖೆಯ ಅನುಮೋದನೆ ಕೂಡ ಸಿಕ್ಕು ಶಿಕ್ಷಕರ ನೇಮಕಾತಿ ಆಗಬಹುದು ಅನ್ನುವಂಥದ್ದು ಬಹುತೇಕ ಎಲ್ಲರ ಒಂದು ನಿರೀಕ್ಷೆ ಆ ಕಡೆಗೆ ಈಗ ಕೇಂದ್ರೀಕೃತವಾಗಿದೆ. ಅದರ ಜೊತೆಗೆ ಶಾಲಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಕಲಿಕಾ ಗುಣಮಟ್ಟವನ್ನು ಹೆಚ್ಚಿಸೋದಕ್ಕೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದಿಷ್ಟು ಯೋಜನೆಗಳ ಬಗ್ಗೆ ಕೂಡ ಕೇಳಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವುಗಳಿಗೂ ಕೂಡ ಅನುಮೋದನೆ ಸಿಗಬೇಕಿದೆ. ಕಳೆದ 4 ವರ್ಷಗಳಿಂದ ಸೈಕಲನ್ನು ಕೂಡ ಕೊಟ್ಟಿಲ್ಲ, ಈ ವರ್ಷನೂ ಸೈಕಲ್ ಕೊಡೋದಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಅವರೇ ಹೇಳಿದ್ದಾರೆ. ಸೊ ಹಾಗಾಗಿ 15,000 ಶಿಕ್ಷಕರ ನೇಮಕಾತಿ ಸದ್ಯ ಅದಾಗಬೇಕು ಅಂದರೆ ಬಜೆಟ್ನಲ್ಲಿ ಮೊದಲಿಗೆ ಪ್ರಸ್ತಾವನೆ ಆಗಬೇಕು. ಬಜೆಟ್ನಲ್ಲಿ ಪ್ರಸ್ತಾವನೆಯಾದಂತೆ ಕಾಲಮಿತಿಯೊಳಗೆ ಆರ್ಥಿಕ ಇಲಾಖೆಯ ಅನುಮೋದನೆ ಕೂಡ ಸಿಗಬೇಕು. ನಂತರ ಅದು ನಮಗೆ ನೋಟಿಫಿಕೇಶನ್ ರೂಪದಲ್ಲಿ ಹೊರಗೆ ಬರುತ್ತೆ. ಸೊ ಅಟ್ಲೀಸ್ಟ್ ಈ 15,000 ಶಿಕ್ಷಕರ ನೇಮಕಾತಿಯನ್ನಾದರೂ ಮಾಡಿಕೊಳ್ಳಿ ಅನ್ನುವಂತಹ ಎಲ್ಲರ ಬೇಡಿಕೆಗೆ ಸರ್ಕಾರ ಸ್ಪಂದಿಸುತ್ತಾ ಅನ್ನೋದಕ್ಕೆ ಉತ್ತರ ಮಾರ್ಚ್ 7ನೇ ತಾರೀಕು ಪ್ರಕಟಗೊಳ್ಳುವಂತಹ ಬಜೆಟ್ ಆಗಿರುತ್ತೆ. ಅದೇನೇ ಆಗಿದ್ರೂ ಕೂಡ ಶಿಕ್ಷಕರ ನೇಮಕಾತಿ ಆಗಲಿ ಸಕಾಲದಲ್ಲಿ. ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ, ಸಾಕಷ್ಟು ಶಾಲೆಗಳು ಮುಚ್ಚಿ ಹೋಗ್ತಾ ಇದ್ದಾವೆ. ಅದೆಲ್ಲ ಉಳಿಲಿ, ಮುಂದಿನ ಪೀಳಿಗೆಗೂ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅಂದರೆ ಅದು ಸರ್ಕಾರಿ ಶಾಲೆಗಳಿಂದ ಮಾತ್ರ ಸಾಧ್ಯ ಅನ್ನೋದನ್ನ ಹೇಳ್ತಾ ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಈ ಕುರಿತು ಮತ್ತಷ್ಟು ಅಪ್ಡೇಟ್ಗಳನ್ನು ಖಂಡಿತವಾಗಿಯೂ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.